ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುತ್ತೂರು ಶಿವರಾತ್ರಿ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಸುತ್ತೂರು ಜಾತ್ರೆಯಲ್ಲಿ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯಾವಳಿಗೆ ಶಾಸಕರಾದ ರಿಜ್ವಾನ್ ಅರ್ಷದ್ ಅವರು ಚಾಲನೆ ನೀಡಿ, ಇಂತಹ ಕುಸ್ತಿ ಪಂದ್ಯಾವಳಿಗಳು ಮನುಷ್ಯನ ಆರೋಗ್ಯಕ್ಕೆ ಬಹಳ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ತನ್ವೀರ್ ಸೇಠ್, ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಮಾಜಿ ಶಾಸಕರಾದ ಹರ್ಷವರ್ಧನ್, ಮಾಜಿ ಶಾಸಕಿ ಪರಿಮಳ ನಾಗಪ್ಪ, ಡಾಕ್ಟರ್ ಶಿವರಾಜಪ್ಪ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕುಸ್ತಿ ಡೇಂಜರ್ ಇದೆ ಅದು. ಆದಷ್ಟು ಒಂದೇ ನಿಮಿಷ ಹಾಗೆ ಸರ್, ಎರಡು ಸೆಕೆಂಡ್. ಕುಸ್ತಿ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರು.
ವನ್ಯಿತಮಶೋಷಿತಾನೋ ವಿಶ್ವಾದ್ವೇಷಾಗುಂಸಿ ಪ್ರಮುಮುಕ್ತ್ಯಸ್ಮತ್ ಸತ್ವನ್ನ ಅಗ್ನೆ ವಮೋ ಭವತಿ ನೇದಿಷ್ಟೋ ಅಸ್ಯಾ ಉಷಸಾವ್ಯಷ್ಟೌ ಅವಯಕ್ಷ್ವನೋ ವರ್ಣಗುಂರರಾಣೋ ವೀಹಿಮಣೀಕಗುಂ ಸುಹವೋ ನಯೇದಿ. ಅಸ್ಮಿನ್ ಜಲೆ ಓಂ ಚತುರ್ವಾರ್ಣ ದೇವತಾಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಆವಾಹಿತ ಗಂಗಾದಿ ಸಪ್ತನಿಧಿ ದೇವತಾಭ್ಯೋ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆತ್ಮ್ಯಾತ್ಮಂ ಸಮರ್ಪಯಾಮಿ. ಸ್ಥಾಪಯಾಮಿ. ಆಪೋ ಹಿಟ್ಟಾಮಯೋ ಭುವಸ್ತಾನ ಊರ್ಜೆ ತದಾತನ ಮಹೇರ್ಣಾಯ ಚಕ್ಷಸೆ ಯೋ ವಿಶ್ವತಮೋರಸ್ತಸ್ಯ ಪಾದಯತೆ ಹನಃ ಉಷತೀರಿವ ಮಾತರಃ ತಸ್ಮಾ ಅರಂಗಮಾಮ ವೋ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯತಾ ಜನಃ. ಸಪ್ತನದಿ ದೇವತಾಭ್ಯೋ ನಮಃ. ಚತುರ್ವಾರುಣ ದೇವತಾಭ್ಯೋ ನಮಃ. ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗಂ ಆಚಮ್ಯಾಚಂ ಸಮರ್ಪಯಾಮಿ. ವಸ್ತ್ರಾರ್ಥ.
उपवीतार्थे ಆಭರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಗುಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಆಯನೇತೆ ಪರಾಯಣೆ ದೂರ್ವಾರೋಹಂತು ಪುಷ್ಪಿಣೀಃ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ. ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಗೌರೀಮಿಮಾಯ ಸಲಿಲಾನ್ ಸಕ್ಷತ್ಯೇಕಪದಿ ದ್ವಿಪದಿ ಸಾ ಚತುಷ್ಪದಿ ಅಷ್ಟಾಪದಿ ನವಪದಿ ಬಭೂವುಷಿ ಸಹಸ್ರಾಕ್ಷರ ಪರಮೇ ವ್ಯೋಮನ್. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರಚೂರ್ಣಂ ಸಮರ್ಪಯಾಮಿ. ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಅತ ನಾವು ಪೂಜಾಂಚ ಕರಿಷ್ಯೆ. ಗಂಗಾದಿ ಸಪ್ತನದೇವತಾಭ್ಯೋ ನಮಃ. ವರುಣಾಯ ನಮಃ. ಪ್ರಚೇತಸೇ ನಮಃ. ಸುರೂಪಿಣೇ ನಮಃ. ಅಪಾಂಪತಯೇ ನಮಃ. ಮಕರವಾಹನಾಯ ನಮಃ. ಜಲಾಧಿಪತಯೇ ನಮಃ. ಪಾಶಹಸ್ತಾಯ ನಮಃ. ದಿವ್ಯರೂಪಿಣೇ ನಮಃ. ವರುಣಾಯ ನಮಃ. ಗಂಗಾದಿ ಸಪ್ತನದಿ ದೇವತಾಭ್ಯೋ ನಮಃ. ಕಪಿಲಾಮಾತಾಯೈ ನಮಃ. ನಾಮ ಪೂಜಾ ಸಮರ್ಪಯಾಮಿ. ದಶಾಂಗಂ ಗುಗ್ಗುಳಂ ಧೂಪಂ ಸುಗಂಧಂ ಚ ಮನೋಹರಂ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತ. ಧೂಪಮಾಗ್ರಾಪಯಾಮಿ. ಸ್ಥಾಪಿತ ಪ್ರತ್ಯಕ್ಷ ದೀಪದಂ ದರ್ಶಯಾಮಿ. ಧೂಪದೀಪಾನಂತರಂ ಆಚಮ್ಯಾಚಂ ಸಮರ್ಪಯಾಮಿ. ಯಥಾಭಾಗಂ ಕದಲೀಫಲಾನಿ ನಿವೇದಯಾಮಿ. ನಿವೇದನಾನಂತರಂ ಅಮೃತಪಾನೀಯಂ ಸಮರ್ಪಯಾಮಿ. ಅಮೃತಾಪಿದಾನಮಸಿ. ಉತ್ತರಾಪೋಷಣಂ ಹಸ್ತಪ್ರಕ್ಷಾಳನಂ ಪಾದಪ್ರಕ್ಷಾಳನಂ ಪುನರಾಚಮನೀಯಂ ಸಮರ್ಪಯಾಮಿ. ಪೂಗೀಫಲತಾಂಬೂಲಂ ಸಮರ್ಪಯಾಮಿ. ಸ್ವರ್ಣಪುಷ್ಪಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾ ಸಮರ್ಪಯಾಮಿ. ನಮಸ್ಕರೋಮಿ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಧೀಮಹಿ ತನ್ನೋ ಬ್ರಹ್ಮ ಪ್ರಚೋದಯಾತ್. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಪ್ರಾರ್ಥನಾಂಚ ಕರಿಷ್ಯೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮೋ ನಮೋ ಗಣೇಶಾಯ ನಮಸ್ತೆ ಹರಸೂನವೇ. ಮಯಾ ಆರಬ್ಧಂ ಇದಂ ಕಪಿಲಾ ಆರತಿ ಕರ್ಮ ನಿರ್ವಿಘ್ನ ಕುರು ಸರ್ವದಾ. ಮನಸೋದ್ದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅನಯಾ ಪೂಜೆಯಾವಾಹಿತ ಸರ್ವಾ ದೇವತಾ ಸುಪ್ರೀತಾಃ ಸುಪ್ರಸನ್ನಾಃ ವರದಾ ಭವಂತು. ಆರತಿ ಪರ್ಯಂತಂ ಸನ್ನಿಧಾನ ಸಾವಧಾನ ಭವಂತು ತೇ.
ಉತ್ತರದ ಗಂಗಾ ಆರತಿ ಈಗ ಕಪಿಲೆಯ ಸುತ್ತೂರಿನ ಕಪಿಲೆಯ ದಡದಲ್ಲಿ ಕಪಿಲ ಆರತಿ ಪ್ರಾರಂಭ.
ಕಿವಿ ಕಿವಿ ಹೋಯ್ತಾ ಗುರು.
ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ಸಂಸ್ಮರಿಸುತ್ತಾ ಸುತ್ತೂರು ಶ್ರೀಮಠದ ದಿವ್ಯ ಗುರು ಪರಂಪರೆಗೆ ಭಕ್ತಿ ನಮನಗಳನ್ನ ಸಲ್ಲಿಸಿ ಈ ಒಂದು ತೆಪ್ಪೋತ್ಸವದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ನಮಸ್ಕರಿಸಿ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೂಜ್ಯ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಅರ್ಪಿಸಿ, ಎಲ್ಲ ಮಠಾಧೀಶರಿಗೆ ಶರಣು ಸಮರ್ಪಿಸಿ, ಹರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಿಸಿ, ಲಕ್ಷಾಂತರ ಭಕ್ತ ಸಮೂಹಕ್ಕೆ ನಮಸ್ಕಾರಗಳನ್ನ ತಿಳಿಸ್ತಾ.
ಆರತಿ ಬೆಳಗುವೆ ಪರಾತ್ಪರಗೆ ಘೋರ ಭವ ಹರ.
ಮತ್ತು ಅನಿಲ್ ಚಿಕ್ಕಮಾದು ಸರ್ ಅವರಿಗೆ, ಮಂಜುನಾಥ್ ಸರ್ ಅವರಿಗೆ ಅವರಿಗೆ ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮೈಸೂರು ಜಿಲ್ಲಾ ಅಧೀಕ್ಷಕರಾದಂತ ಮಲ್ಲಿಕಾರ್ಜುನ್ ಸರ್ ಅವರಿಗೆ ವಂದನೆಗಳು. ಮೂವರು ಶ್ರೀಗಳು ಹೇಳಿದ ಮಾತು ಒಂದೇ, ದೇಹದ ಸದೃಢವನ್ನು ಕಾಪಾಡಿಕೊಳ್ಳಲು ಹೇಗೆ ಹೃದಯವನ್ನು ನಾವು ಅಚ್ಚುಕಟ್ಟಾಗಿ ಇಟ್ಕೋಬೇಕು, ಹಾಗೆ ದೇಶದ ಸದೃಢತೆಯನ್ನು ಕಾಪಾಡಲು ನದಿ ಮೂಲಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅನ್ನೋ ಸಂದೇಶವನ್ನು ನಮಗೆ ನೀಡಿದ್ದಾರೆ. ಅದನ್ನೆಲ್ಲರೂ ನಾವು ಶಿರಸಾವಹಿಸಿ ಬಾಕ್ಸ್ ಪಾಲ ಪಾಲಿಸೋಣ ಅಂತ ವಿನಂತಿಸ್ಕೊಳ್ತಾ, ಇದೀಗ ನಾವು ನೀವೆಲ್ಲರೂ ನಿರೀಕ್ಷಿಸಿರ್ತಕ್ಕಂಥ ಕಡೆಯ ಕ್ಷಣಗಣನೆ ಆರಂಭವಾಗಿದೆ, ಆರಂಭವಾಗಲಿದೆ. ಎಲ್ಲರೂ ಶಾಂತಚಿತ್ತರಾಗಿ ಕುಳಿತುಕೊಂಡು ಆರತಿಯನ್ನ ವೀಕ್ಷಿಸಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಹೇಗೆ ಉತ್ತರ ಕಾಶಿಯಲ್ಲಿ ಗಂಗಾರತಿ ನಡೆಯುತ್ತೋ ಅದೇ ಮಾದರಿಯಲ್ಲಿ ದಕ್ಷಿಣ ಕಾಶಿಯಾದಂತಹ ಈ ಭಾಗದಲ್ಲಿ ಕಪಿಲ ಆರತಿ ನೆರವೇರಲಿದೆ. ಈ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ, ಇದರ ಮುಖಾಂತರ ಜಾಗೃತಿಯನ್ನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಂತ ಮಹಾಸಂಸ್ಥಾನಕ್ಕೆ ಶಿರಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಿಸುತ್ತಾ ಇದೀಗ ನಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಲಿದ್ದೇವೆ.
ಒಂದು ದೇಶಕ್ಕೆ ನದಿಗಳು ಕೂಡ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತವೆ. ನದಿಯಲ್ಲಿ ಗಲೀಜಾಯಿತು ಅಂತಂದ್ರೆ, ಸೆಡಿಮೆಂಟ್ಸ್ ಆಯಿತು ಅಂದ್ರೆ, ಸಿವೇಜು, ಇಂಡಸ್ಟ್ರಿಯಲ್ ವೇಸ್ಟ್ ಬಂತು ಅಂದ್ರೆ ನದಿಗಳು ಹಾಳಾಗ್ತವೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಯ್ತು ಅಂದ್ರೆ ಆರೋಗ್ಯ ಹಾಳಾಗುತ್ತೆ. ದ ನಮ್ಮ ನದಿಗಳಲ್ಲಿ ಕೊಳಚೆ ಜಾಸ್ತಿ ಬಂತು ಅಂದ್ರೆ ದೇಶದ ಪರಿಸ್ಥಿತಿ ಕೆಡುತ್ತೆ. ಅದಕ್ಕಾಗಿ ಇದೊಂದು ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವಾಗಿ ಕೂಡ ಭಕ್ತಿಯ ಜೊತೆಯಲ್ಲಿ ಪ್ರಜ್ಞಾ ಕಾರ್ಯಕ್ರಮವಾಗಿ ತೆಪ್ಪೋತ್ಸವದ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥದ್ದು ಪೂಜ್ಯ ಗುರೂಜಿಯವರ ದೇಶದ ಮತ್ತು ಸಾಮಾಜಿಕ ಕಳಕಳಿಗೆ ಒಂದು ಕನ್ನಡಿ ಅಂತಿದೆ. ಇಂತಹ ಹೊತ್ತಿನಲ್ಲಿ ಭಕ್ತಿಯ ಹೆಸರಿನಲ್ಲಿ ಬಂದಂತ ತಮ್ಮಗಳೆಲ್ಲರಿಗೂ ಜಾಗೃತಿ ಮೂಡಿಸುವ ಭಕ್ತಿಯ ಸಿರಿ ಸಿಂಚನವನ್ನು ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಸಂತೋಷ ಇದೆ. ಪೂಜ್ಯ ಸ್ವಾಮೀಜಿಯವರು ಮೊನ್ನೆ ಮಳವಳ್ಳಿಯಲ್ಲಿ ಮಾಡಿದಂಥ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇನ್ನೂ ಹಚ್ಚ ಹಸಿರಿನಲ್ಲಿ ಇರೋ ಸಂದರ್ಭದಲ್ಲೇ ಅಷ್ಟೇ ವಿಶೇಷವಾದ ರೀತಿಯಲ್ಲಿ ವಾರ್ಷಿಕ ಜಾತ್ರಾ ಮಹೋತ್ಸವ ನಡೀತಾ ಇರ್ತಕ್ಕಂಥ ಸಂತೋಷ. ಆಧುನಿಕ ಜಗತ್ತಿನಲ್ಲಿ ಆಧ್ಯಾತ್ಮ, ತಂತ್ರಜ್ಞಾನ ಮತ್ತು ವಿಜ್ಞಾನ ಎಲ್ಲವೂ ಕೂಡ ಸಮ್ಮಿಳನಗೊಂಡದ್ದೇ ಆದರೆ ವ್ಯಕ್ತಿಯ ಬದುಕು ಸುಂದರವಾಗಿರುತ್ತೆ. ಅಂತಹ ಭಕ್ತಿ, ಆಧ್ಯಾತ್ಮವನ್ನು ಆಧ್ಯಾತ್ಮಿಕತೆ ಮತ್ತು ವಿಜ್ಞಾನದ ಜೊತೆ ಸಮ್ಮಿಳನಗೊಳಿಸ್ತಕ್ಕಂಥ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ಇಂತಹ ಹೊತ್ತಿನಲ್ಲಿ ಬಂದಂತಹ ಸಕಲ ಭಕ್ತಾದಿಗಳಿಗೆ ಭಗವಂತನ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ರೀಡೆ ಇರ್ಬೋದು, ನಮ್ಮ ದೇಶೀಯ ಕಲೆಗಳಿರ್ಬೋದು, ಸಂಸ್ಕೃತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಎಲ್ಲವನ್ನು ಎಲ್ಲವನ್ನ ಒಳಗೊಂಡಂತೆ ಜಾತ್ರೆ ನಡೀತಕ್ಕಂಥದ್ದು. ಬಹುಶಃ ಯಾವುದೋ ಒಂದು ಕ್ಷೇತ್ರಕ್ಕೆ ಜಾತ್ರೆ ಅಂತ ಹೇಳಿದ್ರೆ ನಮ್ಮಲ್ಲಿ ಇಂದಿಗೂ ಸಹ ಒಂದು ಸಂಪ್ರದಾಯ ಇದೆ. ಜಾತ್ರೆ ನಾವೇನ್ ಮಾಡ್ತೀವಿ? ಕಿಚ್ಚಾಯಿಸ್ತೀವಿ, ಹೊಂಡ ಹಾಕ್ತೀವಿ, ದೇವಸ್ಥಾನ ಪೂಜೆ ಮಾಡ್ತೀವಿ, ಮನೆ ಊಟ ಮಾಡ್ಕೊಳ್ತೀವಿ, ಮನೆಗೆ ಹೋಗ್ತೀವಿ, ಅಷ್ಟೇ ಜಾತ್ರೆಗಳು. ಬಹುಶಃ ಇಲ್ಲಿವರೆಗೂ ನಮ್ಮ ನೆಂಟರಿಷ್ಟರನ್ನ ಮನೆಗೆ ಕರೆದು ಊಟವನ್ನ ಹಾಕ್ತಕ್ಕಂಥದ್ದು, ಪೂಜೆ ಮಾಡಿಸ್ತಕ್ಕಂಥದ್ದು, ಕರೆಸ್ತಕ್ಕಂಥದ್ದು. ಆದ್ರೆ ಸುತ್ತೂರಿನ ಜಾತ್ರಾ ಮಹೋತ್ಸವ ಬಹುಶಃ ಬಹಳ ನಾನು ಎಲ್ಲಿಯೂ ಸಹ ಈ ರೀತಿಯಾದಂತಹ ವಿಶಿಷ್ಟವಾದಂತಹ ಜಾತ್ರಾ ಮಹೋತ್ಸವನ ನಾನು ಕಂಡಿರ್ತಕ್ಕಂಥದ್ದು ಬಹಳ ವಿರಳ. ಪ್ರತಿಯೊಂದು ಕ್ಷೇತ್ರಗಳಿಗೂ ಆದ್ಯತೆಯನ್ನು ಕೊಟ್ಟು ಇವತ್ತು ಭಜನಾ ಸಮ ಸಮಾರೋಪ ಸಮಾರಂಭವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಭಜನೆ ಮಾಡೋಂಥವ್ರನ್ನೂ ಸಹ ವೇದಿಕೆ ಮೇಲೆ ಕರೆಸಿ ಅವ್ರನ್ನೂ ಸಹ ಗೌರವಿಸಿ ಕ್ರೀಡಾಪಟುಗಳಿಗೆ ಗೌರವನ ಕೊಡಿಸ್ತಕ್ಕಂಥದ್ದು, ಕೃಷಿಕರಿಗೆ ಗೌರವವನ್ನ ಕೊಡಿಸ್ತಕ್ಕಂಥದ್ದು, ದೇಶೀಯ ಕಲೆಗಳು ನಮ್ಮ ಸಂಸ್ಕೃತಿಯನ್ನ ಉಳಿಸಂತವ್ರಿಗೆ ಕರೆದು ಸನ್ಮಾನವನ್ನ ಮಾಡ್ತಕ್ಕಂಥ ಬಹಳ ವಿಶಿಷ್ಟವಾದಂತಹ ಜಾತ್ರಾ ಮಹೋತ್ಸವನ್ನ ಪೂಜನೀಯ ಬುದ್ಧಿಯವರು ಬಹಳ ಯಶಸ್ವಿಯಾಗಿ ಇವತ್ತು ಮುನ್ನಡೆಸ್ತಾ ಇದ್ದಾರೆ. ಆ ದೇವರು ಅವ್ರಿಗೆ ಇನ್ನು ನೂರಾರು ವರ್ಷಗಳ ಕಾಲ ಈ ಶಕ್ತಿಯನ್ನ ಕೊಳ್ಳಿ, ನಮ್ಮಂತ ಭಕ್ತರಿಗೆ ಅವರ ಆಶೀರ್ವಾದ ಸದಾ ಇರ್ಲಿ, ನಮ್ಮ ನಾಡಿಗೆ ನಮ್ಮ ಜನತೆಗೆ ಅವರ ಆಶೀರ್ವಾದ, ಆ ದೇವರ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಪ್ರಾರ್ಥನೆಯನ್ನ ಮಾಡ್ತಾ ನನ್ನನ್ನು ಕರೆಸಿ ಎರಡು ವೇದಿಕೆ ಈ ಒಂದು ವೇದಿಕೆಯಲ್ಲಿ ಭಾಗವಹಿಸಲು ನನಗೊಂದು ಭಾಗ್ಯ ಅಂತ ಕಾಣಿಸುತ್ತೆ. ಈ ಭಾಗ್ಯವನ್ನ ಕಲ್ಪಿಸಿಕೊಟ್ಟಂತಹ ಪೂಜನೀಯ ಬುದ್ಧಿಯವರಿಗೆ, ಜೊತೆಗೆ ಸುತ್ತೂರು ಮಠದ ಎಲ್ಲ ಭಕ್ತಾದಿಗಳಿಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಪೂಜನೀಯ ಬುದ್ಧಿಯವರ ಪಾದಾರಗಳನ್ನು ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರ ಗುರು ಚರ ಮೂರ್ತಿಗಳ ಪಾದಾರಗಳನ್ನು ನಮಸ್ಕರಿಸುತ್ತಾ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದ ಮಾಜಿ ಸಚಿವರು ಆದಂಥ ಹಿರಿಯರಾದಂಥ ಎಸ್ ಪುಟ್ಟರಾಜಣ್ಣನವರೇ, ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯದ ಅಪೆಕ್ಸ್ ಬ್ಯಾಂಕ್ ಉಪಾಧ್ಯಕ್ಷರಾಗಿ, ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅಧ್ಯಕ್ಷರಾಗಿ, ಹಾಲಿ ಹುಣಸೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಜಿ ಡಿ ಹರೀಶ್ ಗೌಡರವರೇ, ಮತ್ತೋರ್ವರು.